ಹಲೋ ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದಿನ ತರಗತಿಗಳಲ್ಲಿ ನಾವೇನ್ ನೋಡಿದ್ವಿ ಅಂತ ಹೇಳಿದ್ರೆ, ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಹಾಗೆ ಕನ್ನಡದ ವ್ಯಾಕರಣವನ್ನ ನೋಡಿದ್ವಿ. ವ್ಯಾಕರಣ ಆದ ನಂತರ ನಾವು ಅಕ್ಷರಮಾಲೆಯನ್ನ ನೋಡಿದ್ವಿ, ಅಕ್ಷರಮಾಲೆಯ ವಿಧಗಳನ್ನ ನೋಡಿದ್ವಿ, ಸ್ವರಗಳನ್ನ ನೋಡಿದ್ವಿ, ವ್ಯಂಜನಗಳನ್ನ ನೋಡಿದ್ವಿ, ಯೋಗವಾಹಕಗಳನ್ನ ನೋಡಿದ್ವಿ. ಅದಾದ ಮೇಲೆ ಲಾಸ್ಟ್ ತರಗತಿಯಲ್ಲಿ ಸಂಧಿಗಳ ಬಗ್ಗೆ ನೋಡಿದ್ವಿ. ಸಂಧಿಗಳಲ್ಲಿ ಯಾವುದು ಅಂತ ಹೇಳಿದ್ರೆ ಕನ್ನಡ ಸಂಧಿಗಳಲ್ಲಿ ನೋಡಿದ್ವಿ. ಕನ್ನಡ ಸಂಧಿಗಳಲ್ಲಿ ಎರಡು ವಿಧ, ಒಂದು ಕನ್ನಡ ಸ್ವರ ಸಂಧಿ, ಇನ್ನೊಂದು ಕನ್ನಡ ವ್ಯಂಜನ ಸಂಧಿ. ಸ್ವರ ಸಂಧಿಯಲ್ಲಿ ನಾವು ಲೋಪ ಸಂಧಿ ಮತ್ತೆ ಆಗಮ ಸಂಧಿ ನೋಡಿದ್ವಿ. ಆಮೇಲೆ ವ್ಯಂಜನ ಸಂಧಿಯಲ್ಲಿ ನಾವು ಯಾವುದನ್ನ ನೋಡಿದ್ವಿ ಅಂತ ಹೇಳಿದ್ರೆ ಆದೇಶ ಸಂಧಿಯನ್ನ ನಾವು ನೋಡಿದ್ವಿ. ಇದೆಲ್ಲವೂ ಕೂಡ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇನ್ನ ಮುಂದುವರಿದ ಹಾಗೆ ಇವತ್ತು ನಾವು ನೋಡ್ತಾ ಇರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಸಂಸ್ಕೃತ ಸಂಧಿಗಳನ್ನ ಇವತ್ತಿನ ತರಗತಿಯಲ್ಲಿ ನಾವು ನೋಡ್ತಾ ಹೋಗೋಣ. ಸೊ ಕನ್ನಡದಲ್ಲಿ ಹೇಗೆ ಸ ಸಂಧಿಗಳಿದ್ದಾವೋ ಹಾಗೆ ಸಂಸ್ಕೃತ ಸಂಧಿಗಳನ್ನು ಕೂಡ ಕನ್ನಡದ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಇಲ್ಲೂ ಕೂಡ ಸ್ವರ ಸಂಧಿ ಮತ್ತೆ ವ್ಯಂಜನ ಸಂಧಿಗಳನ್ನು ಕೂಡ ನಾವು ನೋಡ್ತಾ ಹೋಗ್ಬೋದು. ಹಾಗಾದ್ರೆ ಕನ್ನ ಸಂಸ್ಕೃತ ಸಂಧಿಗಳನ್ನ ಇವತ್ತು ನಾವು ನೋಡ್ತಾ ಹೋಗೋಣ. ಏನು ಸಂಸ್ಕೃತ ಸಂಧಿ? ಅಲ್ಲಿ ಕನ್ನಡ ಮತ್ತೆ ಕನ್ನಡ ಪದಗಳು ಸೇರಿ ಕನ್ನಡ ಸಂಧಿಗಳಾಗಿದ್ವು. ಇಲ್ಲಿ ಎರಡು ಸಂಸ್ಕೃತ ಪದಗಳು ಸೇರಿ ಸಂಧಿಯಾದರೆ ಅದನ್ನ ಸಂಸ್ಕೃತ ಸಂಧಿ. ಇಲ್ಲಿ ಸಂಸ್ಕೃತದ್ದೇ ಎರಡು ಪದಗಳು ಬರಬೇಕು. ಆ ಎರಡು ಪದಗಳು ಸೇರಿ ಆಗಿರ್ತಕ್ಕಂಥದ್ದನ್ನ ಇಲ್ಲಿ ಸಂಸ್ಕೃತ ಸಂಧಿ ಅಂತ ಹೇಳಿ ಕರೀತಾರೆ. ಅಂದ್ರೆ ಸಂಧಿ ಸಂಧಿಗಳು ಅಂತ ಹೇಳಿದ್ರೆ ಕಾಲ ವಿಳಂಬವಿಲ್ಲದೆ ಸೇರ್ತಕ್ಕಂತಹ ಎರಡು ಪದಗಳು, ಅದನ್ನ ಸ ಏನು ಸಂಧಿಗಳು ಅಂತ ಹೇಳಿ ಕರೆದ್ವಿ. ಕನ್ನಡ ಸಂಧಿಯಲ್ಲಿ ಏನಾಗಿತ್ತು? ಕನ್ನಡ ಮತ್ತೆ ಕನ್ನಡ ಪದಗಳು ಸೇರಿ ಆಗಿತ್ತು. ಕನ್ನಡ ಮತ್ತು ಪ್ರ ಸಂಸ್ಕೃತ ಸಂಧಿ ಸಂಸ್ಕೃತ ಪದಗಳು ಸೇರಿ ಕನ್ನಡ ಸಂಧಿಗಳಾಗಿದ್ವು. ಇಲ್ಲಿ ಸಂಸ್ಕೃತ ಸಂಧಿಗಳು ಅಂತ ಹೇಳಿದ್ರೆ ಎರಡು ಸಂಸ್ಕೃತ ಪದಗಳು ಸೇರ್ಲೇಬೇಕು, ಅವನ್ನ ಇಲ್ಲಿ ಸಂಸ್ಕೃತ ಸಂಧಿ ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ಒಂದು ವಿದ್ಯಾ ಒಂದು ಉದಾಹರಣೆಯನ್ನು ನೋಡೋಣ. ವಿದ್ಯಾಭ್ಯಾಸ, ವಿದ್ಯಾ ಪ್ಲಸ್ ಅಭ್ಯಾಸ, ವಿದ್ಯಾಭ್ಯಾಸ, ಗುರು ಪ್ಲಸ್ ಉಪದೇಶ, ಗುರುಪದೇಶ. ಅಂದ್ರೆ ಒಂದು ಎಕ್ಸಾಂಪಲ್. ಎರಡೂ ಕೂಡ ಏನಾಗತ್ತೆ, ಎರಡು ಸಂಸ್ಕೃತ ಪದಗಳಾಗಿ ಇಲ್ಲಿ ನೋಡ್ಬೋದು. ವಿದ್ಯಾ ಆಮೇಲೆ ಅಭ್ಯಾಸ, ಇವು ಎರಡೂ ಕೂಡ ಸಂಸ್ಕೃತ ಪದಗಳು. ಹಾಗಾದ್ರೆ ಸಂಧಿ ಕಾರ್ಯದಲ್ಲಿ ಭಾಗವಹಿಸುವ ಅಕ್ಷರಗಳ ಮೇಲೆ ಎರಡು ರೀತಿಯಲ್ಲಿ ಸಂಧಿಗಳನ್ನು ನಾವು ಗುರುತಿಸಬಹುದು. ಯಾವುದು? ಒಂದು ಸಂಸ್ಕೃತ ಸ್ವರ ಸಂಧಿಗಳು, ಇನ್ನೊಂದು ಸಂಸ್ಕೃತ ವ್ಯಂಜನ ಸಂಧಿಗಳು. ಕನ್ನಡದಲ್ಲೂ ಹಾಗೆ ಇದ್ದದ್ದು ಸಂ ಕನ್ನಡ ಸ್ವರ ಸಂಧಿಗಳು ಮತ್ತೆ ಕನ್ನಡ ವ್ಯಂಜನ ಸಂಧಿಗಳು ಅಂತ ಹೇಳಿ ಇಲ್ಲೂ ಕೂಡ ಎರಡು ವಿಭಾಗಗಳನ್ನ ಮಾಡಿದ್ದಾರೆ, ಸಂಸ್ಕೃತ ಸ್ವರ ಸಂಧಿ, ಸಂಸ್ಕೃತ ವ್ಯಂಜನ ಸಂಧಿಗಳು ಅಂತ ಹೇಳಿ. ಹಾಗಾದ್ರೆ ಸಂಸ್ಕೃತ ಸ್ವರ ಸಂಧಿಯನ್ನ ಈಗ ನಾವು ನೋಡ್ತಾ ಹೋಗೋಣ. ಸಂಸ್ಕೃತ ಸ್ವರ ಸಂಧಿಯಲ್ಲಿ ಏನು ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಸ್ವರದ ಮುಂದೆ ಸ್ವರ ಬಂದು ಸಂಧಿ ಕಾರ್ಯ ನಡೆದರೆ ಅದನ್ನ ಸ್ವರ ಸಂಧಿ. ಸ್ವರದ ಮುಂದೆ ಸ್ವರ, ಸ್ವರ ಪ್ಲಸ್ ಸ್ವರ ಈಕ್ವಲ್ ಟು ಸ್ವರ ಸಂಧಿ.
ಅಂತ ಹೇಳಿದ್ರೆ ಆ ಇಂದ ಔವರೆಗೂ ಬರ್ತಕ್ಕಂತಹ ಅಕ್ಷರಗಳೇ ಇಲ್ಲಿರಬೇಕು. ಅವಿದ್ದಾಗ ಮಾತ್ರ ಇವನ್ನ ಸ್ವರ ಸಂಧಿ ಅಂತ ಹೇಳಿ ಕರೀತಾರೆ. ಅದಕ್ಕೆ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಕಾರ್ಯ ನಡೆದರೆ ಅದನ್ನ ಸ್ವರ ಸಂಧಿ ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ಸಂಸ್ಕೃತ ಸ್ವರ ಸಂಧಿಯಲ್ಲಿ ನಾವು ನಾಲ್ಕು ವಿಧಗಳನ್ನ ಗುರುತಿಸ್ತೇವೆ. ಯಾವ್ದ್ಯಾವ್ದದು ಅಂತ ಹೇಳಿದ್ರೆ ಒಂದು ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಮತ್ತೆ ಹೆಣ್ ಸಂಧಿ ಅಂತ ಹೇಳಿ ನಾಲ್ಕು ಸಂಧಿಗಳನ್ನ ನಾವಿದರಲ್ಲಿ ಗುರುಸ್ತಾ ಹೋಗ್ತೀವಿ. ಹಾಗೆ ಒಂದೊಂದನ್ನೇ ನಾವು ಇವಾಗ ಅಧ್ಯಯನ ಮಾಡ್ತಾ ಹೋಗೋಣ. ಮೊದಲನೇದು ಸವರ್ಣ ದೀರ್ಘ ಸಂಧಿ. ಸವರ್ಣ ಅಂದ್ರೆ ಒಂದೇ ಆಗಿರ್ತಕ್ಕಂಥವು. ಸವರ್ಣ ಅಥವಾ ಒಂದೇ ಜಾತಿಯ ಸ್ವರಗಳು ಪರಸ್ಪರ ಎದುರಾಗಿ ಅದೇ ಜಾತಿಯ ದೀರ್ಘಾಕ್ಷರಗಳು ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಎನ್ನಲಾಗುತ್ತದೆ. ಸವರ್ಣ ಒಂದೇ ಜಾತಿಯ ಸ್ವರಗಳು ಅಂದ್ರೆ ಹಾಗೆ ಆನೆ ಬರಬೇಕು, ಈಗೆ ಈನೇ ಬರಬೇಕು, ಊಗೆ ಊನೇ ಬರಬೇಕು. ಅಂದ್ರೆ ಇವೆರಡೂ ಸೇರ್ಕೊಂಡಾಗ ಇದು ಬರತ್ತೆ, ಇವೆರಡು ಸೇರ್ಕೊಂಡಾಗ ಇದು ಬರತ್ತೆ, ಇವೆರಡು ಸೇರ್ಕೊಂಡಾಗ ಇದು ಬರತ್ತೆ. ಅವೆರಡು ಪರಸ್ಪರ ಎದುರಾಗಿ ಬರ್ಬೇಕು. ಆವಾಗ ಎದುರಾದಾಗ ದೀರ್ಘ ಸ್ವರಗಳು, ದೀರ್ಘಾಕ್ಷರಗಳು ಆದೇಶವಾಗಿ ಬರ್ತವೆ. ಅಂದ್ರೆ ಈಗ ಆ ಮತ್ತೆ ಆನೆ ಇತ್ತು ಅಂತ ಹೇಳಿದ್ರೆ ಅಲ್ಲಿ ಯಾವ ಅಕ್ಷರ ಬರುತ್ತೆ? ಆ ಬರುತ್ತೆ. ಈ ಈ ಇದ್ದಾಗ ಅಲ್ಲಿ ಯಾವ್ದು ಬರುತ್ತೆ? ಈ ಬರುತ್ತೆ. ಅಂದ್ರೆ ಸವರ್ಣ ದೀರ್ಘಾಕ್ಷರಗಳು ಇಲ್ಲಿ ಮುಖ್ಯವಾಗಿ ಕಾಣ್ತಾ ಹೋಗ್ತವೆ. ಸವರ್ಣ ದೀರ್ಘ ಸಂಧಿ ಅಂತ ಹೇಳಿದ್ರೆ ಸವರ್ಣಾಕ್ಷರಗಳು ಅಥವಾ ಒಂದೇ ಜಾತಿಯ ಸ್ವರಗಳು ಎದುರಾದಾಗ ದೀರ್ಘ ಜಾತಿಯ ಅಕ್ಷರಗಳು ಅಥವಾ ದೀರ್ಘಾಕ್ಷರಗಳು ಆದೇಶವಾಗಿ ಬಂದರೆ ಅದನ್ನ ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರೀತಾರೆ. ಅಂದ್ರೆ ಇನ್ನೂ ಅರ್ಥ ಆಗ್ಬೇಕು ಅಂತ ಹೇಳಿದ್ರೆ ಒಂದು ಉದಾಹರಣೆಯನ್ನ ನೋಡಿದಾಗ ಇನ್ನೂ ಅರ್ಥ ಆಗ್ತದೆ. ವಿದ್ಯಾಭ್ಯಾಸ, ವಿದ್ಯಾ ಪ್ಲಸ್ ಅಭ್ಯಾಸ, ಕೊನೆಗೆ ವಿದ್ಯಾಭ್ಯಾಸ. ಇಲ್ಲೇನಾಯ್ತು? ಆ ಮತ್ತೆ ಆ, ಕೊನೆಗೆ ಆ ದೀರ್ಘ ಬಂತು. ಈ ದೀರ್ಘಾಕ್ಷರಗಳನ್ನೇ ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ಗಿರಿ ಪ್ಲಸ್ ಈಶ, ಇದು ಗಿರಿ ಪ್ಲಸ್ ಈಶ, ಇಲ್ಲೇನಾಯ್ತು? ಗಿರೀಶ ಆಯ್ತಲ್ವಾ? ಸೊ ಇಲ್ಲಿ ಗಿರೀಶ ಅಂತ ಹೇಳಿದ್ರೆ ಇಲ್ಲಿ ಈ ಬಂತು, ಇಲ್ಲಿ ಈ ಬಂತು, ಕೊನೆಗೆ ಈನೇ ಬಂತು. ನೆಕ್ಸ್ಟ್ ಸರ್ವ ಪ್ಲಸ್ ಅಧಿಕಾರಿ, ಇಲ್ಲಿ ಆ, ಇಲ್ಲೂ ಆ, ಕೊನೆಗೆ ದೀರ್ಘಾಕ್ಷರ ಬರುತ್ತೆ. ಆಮೇಲೆ ಸತ್ಯ ಪ್ಲಸ್ ಆಗ್ರಹ, ಸತ್ಯ ಪ್ಲಸ್ ಆಗ್ರಹ, ಇಲ್ಲಿ ಸವರ್ಣನೆ ಬಂತು.
ಎರಡು ಸವರ್ಣಾಕ್ಷರಗಳು ಬಂದಾಗ, ದೀರ್ಘ ಅಕ್ಷರಗಳು ಬಂದಾಗ ಅದನ್ನ ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಕೆಲವೊಂದು ಎಕ್ಸಾಂಪಲ್ಗಳಿದಾವೆ. ಈ ಗಿರೀಶ, ಕವೀಂದ್ರ, ಸರ್ವಾಧಿಕಾರಿ, ಸತ್ಯಾಗ್ರಹ, ದಿನಾಚರಣೆ, ಪಂಚಾಕ್ಷರಿ, ರವೀಂದ್ರ, ಲಕ್ಷ್ಮೀಶ, ಗೌರೀಶ, ದೇವಾಲಯ, ಮಹಾನುಭಾವ, ಹಿಮಾಲಯ, ಈ ತರ ಅನೇಕ ಉದಾಹರಣೆಗಳು ಸವರ್ಣ ದೀರ್ಘ ಸಂಧಿಗೆ ಆ ಉದಾಹರಣೆಗಳಾಗಿ ಕಾಣ್ತವೆ. ಇದಕ್ಕಿಂತ ಹೆಚ್ಚಿನ ಉದಾಹರಣೆಗಳನ್ನು ನಾವು ನೋಡ್ಕೊಳ್ತಾ ಹೋಗ್ತಾ ಇದ್ರೆ, ಪ್ರತಿನಿತ್ಯ ಒಂದೆರಡು ಮೂರು ಪದಗಳನ್ನ ಬಿಡಿಸ್ತಾ ಹೋಗ್ತಾ ಇದ್ರೆ ನಾವು ಸಂಧಿ, ಕನ್ನಡ ಸಂಧಿ ಮತ್ತೆ ಸಂಸ್ಕೃತ ಸಂಧಿಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಆಗತ್ತೆ. I hope ಸವರ್ಣ ದೀರ್ಘ ಸಂಧಿ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ಳೋಣ. ಹಾಗಾದ್ರೆ ಮುಂದೆ ಹೋಗೋಣ ನೆಕ್ಸ್ಟ್ ಸಂಧಿಗೆ. ನೆಕ್ಸ್ಟ್ ಯಾವುದು ಅಂತ ಹೇಳಿದ್ರೆ ಗುಣಸಂಧಿ. ಇದನ್ನ ಸ್ವಲ್ಪ ಕ್ಲಿಯರ್ ಆಗಿ ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಒಂದ್ಸಲ ಓದ್ಬಿಡ್ತೀನಿ, ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಪೂರ್ವ ಪದದ ಕೊನೆಯಲ್ಲಿರುವ ಅ ಆ ಅಕ್ಷರಗಳಿಗೆ ಇ ಈ ಸ್ವರಗಳು ಬಂದರೆ ಅವುಗಳ ಸ್ಥಾನದಲ್ಲಿ ಎ ಸ್ವರಾಕ್ಷರ ಬರ್ತದೆ. ಇದೊಂದು ಭಾಗ. ಅ ಆ ಅಕ್ಷರಗಳಿಗೆ ಉ ಉ ಸ್ವರಾಕ್ಷರಗಳು ಬಂದರೆ ಅವುಗಳ ಸ್ಥಾನದಲ್ಲಿ ಓ ಸ್ವರಾಕ್ಷರವು ಬರ್ತದೆ. ಅ ಆ ಅಕ್ಷರಗಳಿಗೆ ರು ಅಕ್ ಸ್ವರಾಕ್ಷರಗಳು ಬಂದರೆ ಅವುಗಳ ಸ್ಥಾನದಲ್ಲಿ ಅರ್ ಆದೇಶವಾಗಿ ಬರ್ತದೆ. ಇದನ್ನೇ ಗುಣಸಂಧಿ ಅಂತ ಹೇಳಿ ಕರೀತಾರೆ. ಸೊ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಇಲ್ಲಿದೆ ನೋಡಿ, ಪೂರ್ವ ಪದ, ಉತ್ತರ ಪದ, ಸಂಧಿ ಪದ ಅಂತ ಹೇಳಿ ವಿಭಾಗ ಮಾಡಿಕೊಂಡಾಗ ಇವೆರಡು ಸವರ್ಣಾಕ್ಷರಗಳು. ಅ ಆ ಮುಂದೆ ಇ ಈ ಬಂದಾಗ ಪೂರ್ವ ಪದದಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿ ಅ ಅಥವಾ ಆ ಬಂದು ಉತ್ತರ ಪದದ ಮೊದಲ ಅಕ್ಷರದಲ್ಲಿ ಇ ಅಥವಾ ಈ ಬಂದಾಗ ಇವೆರಡಕ್ಕೆ ಎ ಅನ್ನೋದು ಸಂಧಿ ಪದವಾಗಿ ಬರುತ್ತೆ, ಆದೇಶವಾಗಿ ಬರುತ್ತೆ ಅಂತಾನೆ ಅನ್ಕೊಳ್ಳೋಣ. ಹಾಗೆ ಅ ಆ ಮುಂದೆ ಉ ಊ ಬಂದ್ರೆ ಓ ಆಗತ್ತೆ, ಅ ಆ ಮುಂದೆ ರು ಬಂದ್ರೆ ಅರ್ ಆಗತ್ತೆ. ಈ ಅಕ್ಷರಗಳು ಬರ್ಬೇಕಲ್ಲಿ, ಎಲ್ಲಿ? ಸಂಧಿ ಪದದಲ್ಲಿ. ಸಂಧಿ ಪದದಲ್ಲಿ ಈ ಅಕ್ಷರಗಳು ಬರ್ತಾರೆ. ಈಗ ದೇವೇಂದ್ರ ಒಂದು ಎಕ್ಸಾಂಪಲ್ ನೋಡೋದಾದ್ರೆ ದೇವೇಂದ್ರ, ದೇವ ಪ್ಲಸ್ ಇಂದ್ರ. ಈಗ ಆ ಬಂದಿದೆ, ಅದ ಎದುರುಗಡೆ ಯಾವ್ದು ಬಂದಿದೆ? ಈ ಬಂದಿದೆ. ಹಂಗಾದ್ರೆ ಏನಾಗ್ಬೇಕಿದು? ಎ ಆಗ್ಬೇಕು. ಎ ಆಗಿದೆಯಲ್ಲ, ದೇವೇಂದ್ರ. ಆಮೇಲೆ ಸುರ ಪ್ಲಸ್ ಈಶಾ, ಇಲ್ಲೇನಾಗಿದೆ? ಆ ಬಂದಿದೆ, ಇಲ್ಲಿ ಈ ಬಂದಿದೆ. ಈ ಬಂತು ಅಂತ ಹೇಳಿದಾಗ್ಲೂ ಎ ಆಗತ್ತೆ. ನೆಕ್ಸ್ಟ್ ಹಾಗೆ ರಾಜ ಪ್ಲಸ್ ಋಷಿ, ರಾಜರ್ಷಿ, ಅರ್ ಬಂತಲ್ಲ ಅರ್ಕಾವತ್. ಮಹಾ ಪ್ಲಸ್ ಋಷಿ ಮಹರ್ಷಿ, ಗಜ ಪ್ಲಸ್ ಇಂದ್ರ ಗಜೇಂದ್ರ, ಎ ಬಂತ. ವೀರ ಪ್ಲಸ್ ಇಂದ್ರ ವೀರೇಂದ್ರ, ಮಹಾ ಪ್ಲಸ್ ಈಶ್ವರ ಮಹೇಶ್ವರ, ದೇವ ಪ್ಲಸ್ ಈಶ ದೇವೇಶ, ಗಣ ಪ್ಲಸ್ ಈಶಾ ಗಣೇಶ, ನರ ಪ್ಲಸ್ ಇಂದ್ರ ನರೇಂದ್ರ. ಈ ರೀತಿ ನಾವು ಉದಾಹರಣೆಗಳನ್ನ ನೋಡ್ಕೊಳ್ಳೋದ್ರ ಮೂಲಕವಾಗಿ ಉದಾಹರಣೆಗಳನ್ನ ಹೆಚ್ಚು ಹೆಚ್ಚು ಮಾಡ್ತಾ ಹೋಗ್ತಾ ಇದ್ದ ಹಾಗೆ ಈ ಒಂದು ಸಂಧಿಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇನ್ನೊಂದ್ಸಲ ನೋಡಿ, ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿ ಅ ಆ ಬಂದ್ರೆ, ಉತ್ತರ ಪದದ ಮೊದಲ ಅಕ್ಷರದಲ್ಲಿ ಇ ಈ ಬಂತು ಅಂತ ಹೇಳಿದ್ರೆ ಸಂಧಿ ಪದದಲ್ಲಿ ಎ ಅನ್ನೋ ಒಂದು ಅಕ್ಷರ ಬರ್ತದೆ. ಅದನ್ನ ನಾವು ಗುಣಸಂಧಿ ಅಂತ ಹೇಳಿ ಕರಿಬಹುದು. ಹಾಗೆ ಇನ್ನೊಂದು ಮಾದರಿಯಲ್ಲಿ ನೋಡೋದಾದ್ರೆ ಅ ಆ ಮುಂದೆ ಉ ಉ ಬಂದಾಗ ಅದು ಓ ಆಗತ್ತೆ. ಅ ಆ ಮುನ್ ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿ ಬಂದಾಗ ಉತ್ತರ ಪದದ ಮೊದಲ ಅಕ್ಷರ ರು ಬಂತು ಅಂತ ಹೇಳಿದಾಗ ಅದು ಅರ್ ಆಗತ್ತೆ. ಇದನ್ನ ಗುಣಸಂಧಿ ಅಂತ ಹೇಳಿ ಕರಿತೀವಿ. ಇದು ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ನೆಕ್ಸ್ಟ್ ಸಂಧಿ ವೃದ್ಧಿ ಸಂಧಿ. ವೃದ್ಧಿ ಸಂಧಿ ಹೇಗೆ? ಗುಣಸಂಧಿ ಏನ್ ನೋಡಿದ್ವೋ ಹಾಗೆ ಇಲ್ಲಿ ಬರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಮುಖ್ಯವಾಗಿ ನಾವು ನೋಡೋದು ಏನು? ವೃದ್ಧಿ ಇನ್ the sense ಸಂಧ್ಯಾಕ್ಷರಗಳ ಸಂಧಿ ಅಂತ ಅನ್ಕೊಂಡ್ಬಿಟ್ರೆ ಆಗೋಯ್ತು. ಸಂಧ್ಯಾಕ್ಷರಗಳ ಸಂಧಿ ಇಲ್ಲಿ ಮುಂದೆ ಓದೋಣ, ಅರ್ಥ ಆಗತ್ತೆ ಅವಾಗಿನ್ನು. ಪೂರ್ವ ಪದದ ಕೊನೆಯಲ್ಲಿರುವ ಅ ಆ ಸ್ವರಗಳಿಗೆ ಎ ಐ ಸ್ವರಾಕ್ಷರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐ ಸ್ವರಾಕ್ಷರವು, ಹಾಗೆಯೇ ಅ ಆ ಸ್ವರಗಳಿಗೆ ಓ ಔ ಸ್ವರಾಕ್ಷರಗಳು ಬಂದರೆ ಅವೆರಡರ ಸ್ಥಾನದಲ್ಲಿ ಔ ಸ್ವರವು ಆದೇಶವಾಗಿ ಬರುವುದನ್ನ ವೃದ್ಧಿ ಸಂಧಿ ಅಂತ ಹೇಳಿ ಕರೀತಾರೆ. ಇನ್ನ ಡೆಫಿನೇಷನ್ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಇಲ್ಲಿ ನೋಡೋಣ. ಪೂರ್ವ ಪದ, ಉತ್ತರ ಪದ, ಸಂಧಿ ಪದ. ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿ ಅ ಆ ಎದುರುಗಡೆ ಉತ್ತರ ಪದದ ಮೊದಲ ಅಕ್ಷರದಲ್ಲಿ ಎ ಅಥವಾ ಐ ಬಂದಾಗ ಅದು ಐ ಆಗತ್ತೆ. ಹಾಗೆ ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿ ಅ ಆ ಎದುರುಗಡೆ ಓ ಅಥವಾ ಔ ಬಂದಾಗ ಆ ಒಂದು ಅಕ್ಷರ ಔ ಆಗತ್ತೆ. ಐ ಮತ್ತು ಔವನ್ನ ನಾವು ಅಕ್ಷರಮಾಲೆಯಲ್ಲಿ ನೋಡಬೇಕಾದಾಗ ಇದನ್ನ ಸಂಧ್ಯಾಕ್ಷರಗಳು ಅಂತ ಹೇಳಿ ಕರೆದಿದ್ವಿ. ಸಂಧ್ಯಾಕ್ಷರ ಏನು? ಎರಡು ಸ್ವರಗಳು ಸೇರ್ಕೊಂಡು ಇನ್ನೊಂದು ಅಕ್ಷರವನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ಅಥವಾ ಇನ್ನೊಂದು ಅಕ್ಷರಕ್ಕೆ ಮೂಲವಾಗಿ ನಿಂತ್ಕೊಳ್ತಕ್ಕಂಥದ್ದನ್ನ ಐ ಮತ್ತು ಔ ಆಗಿ ನೋಡ್ತೀವಿ. ಸೊ ಆದ್ರಿಂದ ಇದನ್ನ ಸಂಧ್ಯಾಕ್ಷರಗಳು ಅಂತ ಕರಿತೀವಿ, ಅಥವಾ ವೃದ್ಧಿ ಸಂಧಿಯನ್ನ ಸಂಧ್ಯಾಕ್ಷರಗಳ ಸಂಧಿ ಅಂತ ಹೇಳಿ ಕರೆಯೋದಕ್ಕೂ ಸಾಧ್ಯತೆ ಇದೆ. ಹಾಗಾದ್ರೆ ನಾವು ಇವಾಗ ಉದಾಹರಣೆಯನ್ನ ನೋಡೋಣ. ಏನು? ಶಿವೈಕ್ಯ ಸಂಧಿ ಪದ ಇದೆ, ಶಿವ ಪ್ಲಸ್ ಐಕ್ಯ. ಇಲ್ಲಿ ನೋಡಿ, ಇಲ್ಲಿ ಆ ಬಂದಿದೆ, ಇಲ್ಲಿ ಐ ಬಂದಿದೆ. ಅಂದ್ರೆ ಕೊನೆಯದಾಗಿ ಏನ್ ಬರಬೇಕು? I A ಬರಬೇಕು. ಆಯ್ತಾ? ಲೋಕಾಯಿಕ, ಲೋಕ ಪ್ಲಸ್ ಐಕ, ಇದೇನಾಯ್ತು? ಲೋಕೈಕ ಆಯ್ತು. ಅಲ್ಲೂ ಕೂಡ ಆ ಮತ್ತೆ ಐ ಬಂದಿದೆ. ಅಂದ್ರೆ ಆ ಮುಂದೆ ಎ ಐ ಬಂತು ಅಂತ ಹೇಳಿದ್ರೆ ಅದು ಐ ಆಗತ್ತೆ. ಇದು ಆ ಮುಂದೆ ಓ ಓ ಬಂದ್ ಔ ಬಂತು ಅಂತ ಹೇಳಿದ್ರೆ ಅದನ್ನ ಔ ಆಗಿ ಬರುತ್ತೆ. ಸೊ ಇದು ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಹಾಗಾದ್ರೆ ನೆಕ್ಸ್ಟ್ ಸಂಧಿಯನ್ನ ನೋಡೋಣ. ಇವಾಗ ಎಣ್ ಸಂಧಿ ಅಂತ ಹೇಳಿ ಕರಿತೀವಿ. ಇದು ಸಂಸ್ಕೃತ ಸ್ವರ ಸಂಧಿಯ ಕೊನೆಯ ಸಂಧಿಯಾಗಿದೆ. ಇದು ಪೂರ್ವ ಪದದ ಕೊನೆಯಲ್ಲಿರುವ ಇ, ಈ, ಉ, ಉ ಸ್ವರಾಕ್ಷರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದರೆ ಇ ಈಗಳ ಬದಲಾಗಿ ಯ ಅಕ್ಷರವು, ಇ ಈ ಉ ಊ ಸ್ವರಾಕ್ಷರಗಳಿಗೆ ಸವರ್ಣವಲ್ಲದ ಉ ಊಗಳ ಬದಲಾಗಿ ವ ಅಕ್ಷರವು, ಹಾಗೆಯೇ ರು ಅಕ್ಷರಕ್ಕೆ ಅರ್ ಅಕ್ಷರವು ಆದೇಶವಾಗಿ ಬರುತ್ತದೆ. ಅಂದ್ರೆ ಒಂದು ರೀತಿ ಇದನ್ನ ನಾವೇನಂತ ಅನ್ಕೊಳ್ತೀವಿ ಅಂತ ಹೇಳಿದ್ರೆ ಆಗಮ ಸಂಧಿ ಅಂತ ಹೇಳಿ ಅನ್ಕೊಳ್ಬೋದು. ಆಗಮ ಸಂಧಿಯಲ್ಲಿ ಏನಾಗತ್ತೆ, ಕೆಲವು ಅಕ್ಷರಗಳಿಗೆ ಯ ಅಥವಾ ವ ಅನ್ನೋದು ಬರುತ್ತಲ್ವಾ, ಹಾಗೆ ಇಲ್ಲೂ ಕೂಡ ಇದನ್ನ ಇಲ್ಲಿ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬಹುದು. ಇಲ್ಲಿ ಪೂರ್ವ ಪದ ಮತ್ತೆ ಉತ್ತರ ಪದ, ಇಲ್ಲಿ ಸಂಧಿ ಪದ. ಇ ಈ ಉ ಉ ಇವು ಎದುರುಗಡೆ ಉತ್ತರ ಪದದಲ್ಲಿ ಇ ಈ ಬಂದಾಗ ಅದು ಯ ಆಗತ್ತೆ. ಇ ಈ ಉ ಉ ಸ್ವರಾಕ್ಷರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದರೆ ಇ ಈಗಳ ಬದಲಾಗಿ ಯಾ ಬರುತ್ತೆ. ಹಾಗೆ ಇನ್ನೊಂದು ಇನ್ನೊಂದು ಮಾದರಿಯಲ್ಲಿ ನೋಡೋದಾದ್ರೆ ಇ ಈ ಉ ಊಗಳಿಗೆ ಉ ಊ ಉತ್ತರ ಪದದಲ್ಲಿ ಬಂದಾಗ ಅದು ವಾ ಆಗತ್ತೆ. ಇ ಈ ಉ ಊ ಎದುರಾಗಿ ರು ಬಂದ್ರೆ ಅದು ಅರ್ರಾಗತ್ತೆ. ಸೊ ಹಾಗೆ ಅದನ್ನ ಎಕ್ಸಾಂಪಲ್ ನೋಡಲಿ ಅರ್ಥ ಮಾಡ್ಕೊಳ್ಳೋಣ. ಅತಿ ಪ್ಲಸ್ ಅಂತ, ಇದು ಅತ್ಯಂತ ಅಂತಿದೆ ಅಲ್ಲ, ಇದನ್ನ ಅತಿ ಪ್ಲಸ್ ಅಂತ ಅಂತ ಕರೆಯೋಣ. ಇಲ್ಲೇನಾಗಿದೆ, ಈ ಬಂತು, ಇಲ್ಲೇನಾಗಿದೆ, ಆ ಬಂತು. ಅರ್ಥ ಆಯ್ತಾ? ಇಲ್ಲಿ ಆ ಬಂದಿದೆ. ಸೊ ಆ ಬಂತು ಅಂತ ಹೇಳಿದಾಗ ಅದು ಯಾಗತ್ತೆ, ಅತ್ಯಂತ, ಯಾ ಅನ್ನೋ ಅಕ್ಷರಕ್ಕೆ ಬಂತಿಲ್ಲಿ. ಹಾಗೆ ಪಿತೃ ಪ್ಲಸ್ ಅರ್ಜಿತ, ಪಿತ್ರಾರ್ಜಿತ, ಇಲ್ಲಿ ತೃ ರಾ ರು ಬಂತು, ಪ್ಲಸ್ ಇಲ್ಲಿ ಆ, ಏನಾಯ್ತು, ಇದು ಪಿತ್ರಾರ್ಜಿತ ಆಯ್ತು. ಸೊ ಹೀಗೆ ವೃದ್ಧ ಹೆಣ್ ಸಂಧಿ ಅಂತಕ್ಕಂಥದ್ದು ಏನಾಗಿದೆ, ಇದಕ್ಕೆ ಬದಲಾಗಿ ಬಂದಾಗ, ಅದಕ್ಕೆ ಬದಲಾಗಿ ಬಂದಾಗ ಈ ಸಂಧಿ ಬರುತ್ತೆ. ಯಾವುದು, ಪೂರ್ವ ಪದದಲ್ಲಿ ಈ ಅಕ್ಷರ ಬರಬೇಕು, ಉತ್ತರ ಪದದಲ್ಲಿ ಇಂತಹ ಅಕ್ಷರಗಳು ಬಂದ ಅದು ಯಾಗಿ ಬದಲಾಗತ್ತೆ ಅನ್ನೋದನ್ನ ನಾವು ನೋಡ್ತೀವಿ. ಇವಿಷ್ಟು ಕನ್ನಡ ಸಂಸ್ಕೃತ ಸ್ವರ ಸಂಧಿಗಳನ್ನಾಗಿ ನೋಡಿದ್ವಿ. ನೆಕ್ಸ್ಟ್ ಮುಂದಕ್ಕೆ ಯಾವ್ದು ನೋಡ್ತೀವಿ ಅಂತ ಹೇಳಿದ್ರೆ samskrutha sandhigalu ನಾವು ನೋಡ್ತಾ ಹೋಗೋಣ ಇವಾಗ.
samskrutha sandhigalu. ಹಾಗಾಗ್ಲೇ ನಾವು ನೋಡಿದ್ ಯಾವುದು ಅಂತ ಹೇಳಿದ್ರೆ ಸಂಸ್ಕೃತ ಸ್ವರ ಸಂಧಿಗಳು. ಆದ್ರೆ ಇದನ್ನ ಸಂಸ್ಕೃತ ವ್ಯಂಜನ ಸಂಧಿಗಳು ಅಂತ ಹೇಳಿ ಕರಿಬಹುದು. ಹಾಗಾದ್ರೆ ವ್ಯಂಜನದ ಮುಂದೆ ಸ್ವರ ಬಂದರೆ, ವ್ಯಂಜನಾಕ್ಷರಗಳ ಮುಂದೆ ವ್ಯಂಜನಗಳು ಬಂದರೆ ಅದನ್ನ ಸಂಸ್ಕೃತ ಸಂಧಿ. ಈಗ ವ್ಯಂಜನ ಪ್ಲಸ್ ಸ್ವರ ಬಂದಾಗ ಇದು ವ್ಯಂಜನ ಸಂಧಿನೇ. ವ್ಯಂಜನ ಪ್ಲಸ್ ವ್ಯಂಜನನೇ ಆದ್ರೆ ಇದನ್ನು ಕೂಡ ನಾವೇನಂತ ಕರಿತೀವಿ? ವ್ಯಂಜನ ಸಂಧಿ ಅಂತಾನೆ ಕರಿತೀವಿ. ಅರ್ಥ ಆಗಿದೆ ಅಂತ ಅನ್ಕೊಳ್ತೀವಿ. ವ್ಯಂಜನದ ಮುಂದೆ ಸ್ವರ ಬಂದಾಗ ಅದು ಕೂಡ ವ್ಯಂಜನ ಸಂಧಿ ಆಗತ್ತೆ. ವ್ಯಂಜನದ ಮುಂದೆ ವ್ಯಂಜನ ಬಂದಾಗ ಅದು ಕೂಡ ವ್ಯಂಜನ ಸಂಧಿಯೇ ಆಗತ್ತೆ ಅಥವಾ ಸಂಸ್ಕೃತ ಸಂಧಿ ಆಗತ್ತೆ. ಇದರಲ್ಲಿ ನಾವು ನಾಲ್ಕು ವಿಧಗಳನ್ನ ನೋಡ್ತೀವಿ. ಆ ನಾಲ್ಕು ವಿಧಗಳಲ್ಲಿ ಮೊದಲನೇದು ಜಸ್ತ್ವ ಸಂಧಿ ಅಂತ ಹೇಳಿ ಕರಿತೀವಿ. ಜಸ್ತ್ವ ಸಂಧಿ ಏನು? ಪೂರ್ವ ಪದದ ಕೊನೆಯಲ್ಲಿರುವ ಕ, ಚ, ಟ, ತ, ಪ ವ್ಯಂಜನಾಕ್ಷರಗಳಿಗೆ ಯಾವುದೇ ಅಕ್ಷರಗಳು ಅದರ ಪರವಾಗಿ ಬಂದರೂ ಅದೇ ವರ್ಗದ ಮೂರನೇ ಸಾಲಿನಲ್ಲಿರುವ ಗಾಜಾಡಾದಾಬಗಳು ಆದೇಶಗಳಾಗಿ ಬರುತ್ತವೆ. ಜಸ್ತ್ವ ಸಂಧಿ ಅಂದ್ರೆ ನಾವು ಆದೇಶ ಸಂಧಿಯನ್ನ ನೋಡಿದ್ವಿ. ಆದೇಶ ಸಂಧಿಲಿ ಏನಿತ್ತು? ವರ್ಗಾಕ್ಷರಗಳಲ್ಲಿ ಕ ಬಂತು ಅಂತ ಹೇಳಿದ್ರೆ ಮೂರನೇ ಅಕ್ಷರ ಗಾನೆ ಬರ್ಬೇಕಲ್ಲಿ, ಚ ಬಂತು ಅಂತ ಹೇಳಿದ್ರೆ ಅಲ್ಲಿ ಜಾನೆ ಬರಬೇಕು. ಅದೇ ರೀತಿಯಾಗಿ ಕಾಚಾಟ ತಾಪ ಅಕ್ಷರಗಳಿಗೆ ಗಾಜಾಡಾದಾಬಗಳು ಆದೇಶಗಳಾಗಿ ಬರಬೇಕು ಅನ್ನೋದು ಇದರ ಮುಖ್ಯವಾಗಿರತಕ್ಕಂತಹ ಒಂದು ನಿಯಮ. ಏನು, ಇಲ್ಲೊಂದು ವಾಗೀಶ ಅಂತ ಹೇಳಿ ಒಂದು ಪದ ಇದೆ. ವಾಕ್ ಪ್ಲಸ್ ಈಶಾ, ಇವಾಗ ವಾಗೀಶ ಆಯ್ತು ನೋಡಿ. ಇದು ಖ ಅಥವಾ ಅರ್ಧಾಕ್ಷರ ಕ, ಇಲ್ಲಿ ಇ. ಸೊ ಕ ಬದಲಾಗಿ ಇಲ್ಲಿ ಯಾವ್ದು ಬಂದಿದೆ? ಗ ಬಂದಿದೆ. ಆಮೇಲೆ ದಿಗ್ದೇವತೆ ಇದೆ ಅಲ್ವಾ, ಇದು ಬೇಡ, ಇದು ಕಾನೇ ಬರುತ್ತೆ. ಇಲ್ಲಿ ಅಜ್ ಪ್ಲಸ್ ವರ್ಣ, ಇಲ್ಲಿ ಜಾ ಬಂದಿದೆ. ಸೊ ಇಲ್ಲಿ ಜಾ ಬಂದಿದೆ ಅಂತ ಹೇಳಿದ್ರೆ ಅಜ್ ವರ್ಣ ಅನ್ನೋ ಅಕ್ಷರ ಅಲ್ಲಿ ಬಂದಿದೆ, ಚ ಬರುತ್ತೆ. ಅಜ್ ಪ್ಲಸ್ ವರ್ಣ, ಇದು ಅಚ್ ಪ್ಲಸ್ ವರ್ಣ, ಅಲ್ಲಿಗೆ ಯಾವ್ದು ಬರುತ್ತೆ? ಜಾ ಬರುತ್ತೆ. ಅಜ್, ಈಗ ಅಜಾದಿ, ಇದೇನು? ಅಚ್ ಪ್ಲಸ್ ಆದಿ, ಇಲ್ಲಿ ಏನ್ ಬರುತ್ತೆ? ಜ ಬರುತ್ತೆ. ಅಂದ್ರೆ ಕಾಚಾಟಾತಾಪಗಳಿಗೆ ವ್ಯಂಜನಾಕ್ಷರಗಳಿಗೆ ಬದಲಾಗಿ ಗಾಜಾಡಾದಾಬಗಳು ಆದೇಶವಾಗಿ ಬರ್ತಕ್ಕಂತಹ ಸಂಧಿ ಯಾವುದು ಅಂತ ಹೇಳಿದ್ರೆ ಜಸ್ತ್ವ ಸಂಧಿ. ಈ ಸಂಧಿಗೆ ನಾವು ಆದೇಶ ಸಂಧಿ ಅಂದ್ರೆ ಕನ್ನಡದ ವ್ಯಂಜನ ಸಂಧಿ ಆಗಿರ್ತಕ್ಕಂಥ ಆದೇಶ ಸಂಧಿಯನ್ನ ನೆನಪು ಮಾಡ್ಕೊಂಡ್ರೆ ಆರಾಮಾಗಿದು ಅರ್ಥ ಆಗ್ತದೆ. ಇನ್ನೊಂದು ವಾಕ್ ಪ್ಲಸ್ ದೇವಿ, ವಾಗ್ದೇವಿ, ಇಲ್ಲಿ ಕಾ ಬದಲಿಗೆ ಗಾ ಬಂತು. ವಾಕ್ ಪ್ಲಸ್ ದಾಳಿ, ವಾಗ್ದಾಳಿ. ದಿಕ್ ಪ್ಲಸ್ ದೆಸೆ, ದಿಗ್ದೆಸೆ. ದಿಕ್ ಪ್ಲಸ್ ದೇವತೆ, ಋಗ್ ಪ್ಲಸ್ ವೇದ, ಋಗ್ವೇದ. ದಿಗ್ ದಿಗಂತ, ದಿಗ್ ಪ್ಲಸ್ ದಿಗಂತ, ದಿಗ್ ದಿಗಂತ. ಈ ತರ ನಾವಿದನ್ನ ಬಿಡಿಸ್ಕೊಳ್ಬಹುದು. ಜಸ್ತ್ವ ಸಂಧಿ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ನೆಕ್ಸ್ಟ್ ಶುತ್ವ ಸಂಧಿ.
ಏನು ಶ್ಚುತ್ವ ಸಂಧಿ ಅಂತ ಹೇಳಿದ್ರೆ, ಪೂರ್ವ ಪದದ ಕೊನೆಯಲ್ಲಿರುವ ಸಕಾರಕ್ಕೆ ಶ ಪರವಾದಾಗ ಶಕಾರ ಬರುತ್ತದೆ ಅಂತ ಹೇಳಿದ್ರೆ, ಸಾ ಬಂದು ಇಲ್ಲಿ ಶ ಬಂತು ಅಂತ ಹೇಳಿದ್ರೆ ಶಾನೇ ಆಗತ್ತೆ. ಪೂರ್ವ ಪದದ ಕೊನೆಯಲ್ಲಿ ತ ವರ್ಗಾಕ್ಷರಕ್ಕೆ ಚ ವರ್ಗಗಳು ಪರವಾದಾಗ ಚ ವರ್ಗಾಕ್ಷರಗಳೇ ಬರ್ತವೆ. ಇಲ್ಲಿ ತಾ ಬಂತು ಅಂತ ಹೇಳಿದ್ರೆ ಇಲ್ಲಿ ಚ ಮತ್ತೆ ಶ ಬಂದು ಇಲ್ಲಿ ಚಾನೇ ಆಗತ್ತೆ. ಶ ಮತ್ತೆ ಚ ಸಂಧಿ ಪದದಲ್ಲಿ ಬರ್ತಕ್ಕಂತಹ ಸಂಧಿ ಯಾವುದು ಅಂತ ಹೇಳಿದ್ರೆ ಶ್ಚುತ್ವ ಸಂಧಿ. ಇನ್ನೂ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬಹುದು ಅಂತ ಹೇಳಿದ್ರೆ ಶ್ಚುತ್ವ, ಶ ಮತ್ತೆ ಚ ಇಲ್ಲೇ ಇದಾವಲ್ಲ, ಈ ಎರಡು ಅಕ್ಷರಗಳು ಬಂದ್ರೆ ಇದನ್ನ ಶ್ಚುತ್ವ ಸಂಧಿ ಅಂತ ಹೇಳಿ ಕರಿತೀವಿ. ಇನ್ನು ಇಲ್ಲಿ ಅರ್ಥ ಮಾಡ್ಕೊಳ್ಳೋದಾದ್ರೆ ಪೂರ್ವ ಪದ ಮತ್ತೆ ಉತ್ತರ ಪದ ಸಂಧಿ ಪದ. ಸೊ ಪೂರ್ವ ಪದದಲ್ಲಿ ಸ ಕೊನೆಯ ಅಕ್ಷರ ಬಂದಾಗ ಅದಕ್ಕೆ ಪರವಾಗಿ ಶ ಉತ್ತರ ಪದದ ಮೊದಲ ಅಕ್ಷರ ಶಾನೆ ಬಂತು ಅಂತ ಹೇಳಿದ್ರೆ ಅದು ಶ ಆಗತ್ತೆ. ತಾ ಬಂತು ಪೂರ್ವ ಪದದ ಕೊನೆಯ ಅಕ್ಷರ, ಅಲ್ಲಿ ಚ ಅಥವಾ ಅದಕ್ಕೆ ಶ ಬಂತು ಉತ್ತರ ಪದದ ಮೊದಲ ಅಕ್ಷರದಲ್ಲಿ, ಅವಾಗ ಏನಾಗತ್ತೆ, ಅದು ಚಾನೇ ಆಗಬೇಕು ಅನ್ನೋದನ್ನ ಅವ್ರು ಹೇಳ್ತಾರೆ. ಇಲ್ಲಿ ಮನಸ್ ಮನಶ್ಶುದ್ಧಿ ಅಂತಿದೆ ಅಲ್ವಾ? ಸೊ ಇದನ್ನೇ ಮನಸ್ ಪ್ಲಸ್ ಶುದ್ಧಿ. ಸೊ ಅವ್ರ ನಿಯಮ ಏನ್ ಹೇಳ್ತಾ ಇದೆ, ಸಾಗೆ ಎದುರುಗಡೆ ಶಾ ಬಂತು ಅಂತ ಹೇಳಿದ್ರೆ ಅದನ್ನ ಶಾನೇ ಆಗತ್ತೆ. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಸಚ್ಚಿತ್ರ, ಇದನ್ನ ಹೀಗೆ ನೋಡೋದಾದ್ರೆ ಸತ್ ಪ್ಲಸ್ ಚಿತ್ರ, ಇಲ್ಲಿ ತಾ ಇದೆ, ಇಲ್ಲಿ ಚ ಇದೆ, ಹಾಗಾದ್ರೆ ಯಾವ್ದು ಬರ್ಬೇಕು, ಚಾನೇ ಬರ್ಬೇಕು. ಅಕಸ್ಮಾತ್ ಇಲ್ಲಿ ತಾ ಬಂದು ಇಲ್ಲಿ ಶಾ ಬಂತು ಅಂತ ಹೇಳಿದ್ರೆ ಇಲ್ಲೂ ಕೂಡ ಚಾನೇ ಬರಬೇಕು ಅನ್ನೋದು ಇದರ ನಿಯಮ. ನೆಕ್ಸ್ಟ್ ನೋಡೋದಾದ್ರೆ ಇನ್ನೇ ಇನ್ನೂ ಒಂದು ನೋಡೋದಾದ್ರೆ ಬೃಹತ್ ಪ್ಲಸ್ ಛತ್ರ, ಬೃಹತ್ ಚಿತ್ರ, ಇಲ್ಲಿ ಚಾನೆ ಬರಬೇಕು. ಮನಸ್ ಪ್ಲಸ್ ಚಾಪಲ್ಯ, ಮನಸ್ ಚಾಪಲ್ಯ, ಇಲ್ಲಿ ಪ್ಲಸ್ ಚ, ಎರಡು ಏನಾಯ್ತು ಇಲ್ಲಿ ಚಾನೆ ಬರಬೇಕು. ಯಶಸ್ ಯಶಸ್ ಪ್ಲಸ್ ಚಂದ್ರ, ಅಲ್ಲಿ ಚಾನೆ ಬಂತು. ತಪಶಾಂತಿ, ತಪಸ್ ಪ್ಲಸ್ ಶಾಂತಿ, ತಪಶಾಂತಿ ಅಂತ ಹೇಳಿದಾಗ ಶಾ ಬಂತು. ಜಗಜ್ಯೋತಿ, ಜಗತ್ ಪ್ಲಸ್ ಜ್ಯೋತಿ, ಜಗಜ್ಯೋತಿ ಅಂದ್ರೆ ಇದೇ ವರ್ಗಾಕ್ಷರದ್ದು, ಚಾದ ವರ್ಗಾಕ್ಷರದ್ದು ಯಾವ ಅಕ್ಷರ ಬಂದ್ರು, ಈಗ ಯಾವುದು ಚ ಬರ್ಬೋದು, ಜ ಬರ್ಬೋದು, ಝ ಬರ್ಬೋದು, ಈ ನಾಲ್ಕು ಅಕ್ಷರಗಳು ಬಂದಾಗ ಅದನ್ನ ನಾವು ಚಾನೆ ತಗೋಬೇಕಾಗತ್ತಲ್ಲಿ. ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ನೋಡಿ, ಜಗತ್ ಪ್ಲಸ್ ಜ್ಯೋತಿ, ಇದಕ್ಕಿಲ್ಲಿ ನೋಡಿ ಕರೆಕ್ಟಾಗಿ ಇಲ್ಲಿ ನೋಡ್ಕೊಳ್ಳಿ, ಚ ವರ್ಗಗಳು ಪರವಾದಾಗ ಚ ವರ್ಗಾಕ್ಷರಗಳೇ ಆದೇಶವಾಗಿ ಬರ್ತದೆ. ಹಾಗೆ ಇಲ್ಲಿ ಜಗತ್ ಪ್ಲಸ್ ಜ್ಯೋತಿ, ಇಲ್ಲಿ ತಾ ಬಂದಿದೆ, ಇಲ್ಲಿ ಜ ಬಂದಿದೆ. ಸೊ ಇವಾಗ ಏನಾಗ್ಬೇಕದು, ಚಾನೇ ಆಗ್ಬೇಕು. ಯಾಕೆ, ಇದರ ವರ್ಗಾಕ್ಷರ ಇದು. ಸೊ ಆದ್ರಿಂದ ಇಲ್ಲಿ ಅನುನಾಸಿಕ ಸಂಧಿ ಅನ್ನೋದಕ್ಕಿಂತ ಮುಖ್ಯವಾಗಿ ಶ್ಚುತ್ವ ಅನ್ನೋದು ಆಗ್ತಾ ಇದೆ. ಶ್ಚುತ್ವ ಸಂಧಿಗೆ ಇನ್ನೊಂದು ಎಕ್ಸಾಂಪಲ್ ಅಥವಾ ಏನ್ ಅನ್ಕೋಬೇಕು ಅಂತ ಹೇಳಿದ್ರೆ, ಶ ಮತ್ತೆ ಚ ಸಂಧಿ ಯಾವುದು ಅಂತ ಹೇಳಿದ್ರೆ ಶ್ಚುತ್ವ ಸಂಧಿ. ಅದಕ್ಕೆ ಎಕ್ಸಾಂಪಲ್ ಅಥವಾ ಇದು ಅರ್ಥ ಮಾಡ್ಕೊಳ್ಬಹುದು ಸಿಂಪಲ್ ಆಗಿ, ಯಾವುದು ಶ್ಚುತ್ವ ಅನ್ನೋದನ್ನೇ ನೋಡ್ಕೊಂಡ್ಬಿಟ್ರೆ ಸಾಕು. ಶ ಮತ್ತೆ ಚ, ಇವೆರಡು ಎಲ್ಲಿ ಬರುತ್ತೆ? ಈ ಶ್ಚುತ್ವ ಸಂಧಿಯಲ್ಲಿ ಬರುತ್ತೆ. ನೆಕ್ಸ್ಟ್ ನಮಗೆ ಯಾವ್ದು ಸಿಗತ್ತೆ ಅಂತ ಹೇಳಿದ್ರೆ ಅನುನಾಸಿಕ ಸಂಧಿ. ಅನುನಾಸಿಕ ಸಂಧಿಯಲ್ಲಿ ಅಥವಾ ಅನುನಾಸಿಕಗಳು ಅಂತ ಯಾವ್ದನ್ನ ಕರಿತೀವಿ ಅಂತ ಹೇಳಿದ್ರೆ ವರ್ಗೀಯ ವ್ಯಂಜನಗಳಲ್ಲಿ ಬರ್ತಕ್ಕಂಥ ನ್ಯಾ, ನ್ಯಾ, ಣ, ನ, ಮ ಇವನ್ನ ನಾವು ಅನುನಾಸಿಕಗಳು ಅಂತ ಹೇಳಿ ಕರಿತೀವಿ. ಆ ಅನುನಾಸಿಕ ಸ ಅನುನಾಸಿಕಗಳ ಮೂಲಕವಾಗಿ ಉಂಟಾಗ್ತಕ್ಕಂತಹ ಸಂಧಿಯನ್ನ ನಾವು ಅನುನಾಸಿಕ ಸಂಧಿ ಅಂತ ಹೇಳಿ ಕರಿತೀವಿ. ನೋಡಿ, ಪೂರ್ವ ಪದದ ಕೊನೆಯಲ್ಲಿರುವ ಕ, ಚ, ಟ, ತ, ಪ ವ್ಯಂಜನಾಕ್ಷರಗಳಿಗೆ ಯಾವುದೇ ಅನುನಾಸಿಕಾಕ್ಷರ ಪರವಾಗಿ ಅದೇ ವರ್ಗದ ನ್ಯ, ನ್ಯ, ಣ, ನ, ಮ ಅನುನಾಸಿಕಗಳು ಆದೇಶವಾಗಿ ಬರುವುದಕ್ಕೆ ಇದನ್ನ ಏನಂತ ಕರಿತೀವಿ? ಅನುನಾಸಿಕ ಸಂಧಿ ಅಂತ ಹೇಳಿ ಕರಿತೀವಿ. ಜಸ್ತ್ವ ಸಂಧಿಯಲ್ಲಿ ಏನಾಯ್ತು? ಕಾಚಾಟ ತಾಪಗಳಿಗೆ ಗಾಜಾಡ ದಾಬಗಳು ಬರಬೇಕು, ಅದನ್ನ ಜಸ್ತ್ವ ಸಂಧಿ ಅಂತ ಕರೆದ್ವಿ. ಇಲ್ಲಿ ಅನುನಾಸಿ ಇಲ್ಲಿ ಏನಾಯ್ತು? ಚ ವರ್ಗಾಕ್ಷರಗಳೇ ಬರಬೇಕು, ಅವಾಗ ಚ ಆಗತ್ತೆ. ಯಾವ್ದ್ರಲ್ಲಿ? ಶ್ಚುತ್ವ ಸಂಧಿಯಲ್ಲಿ. ಅನುನಾಸಿಕ ಸಂಧಿಯಲ್ಲಿ ಕಾ ವರ್ಗಾಕ್ಷರಕ್ಕೆ ನ್ಯಾನೇ ಬರಬೇಕು, ಛ ವರ್ಗಾಕ್ಷರಕ್ಕೆ ನ್ಯಾ ಬರಬೇಕು, ಟ ವರ್ಗಾಕ್ಷರಕ್ಕೆ ನಾ ಬರಬೇಕು, ತಾ ವರ್ಗಾಕ್ಷರಕ್ಕೆ ನಾನೇ ಬರಬೇಕು, ಪ ವರ್ಗಾಕ್ಷರಕ್ಕೆ ಮಾನೇ ಬರಬೇಕು. ಅಂದ್ರೆ ಯಾವ ವರ್ಗಾಕ್ಷರದ ಮೂಲಾಕ್ಷರಗಳಾಗಿರ್ತದೋ ಅದರದ್ದೇ ಶೈಲಿನಲ್ಲಿ ಅಥವಾ ಅದರದ್ದೇ ಸಾಲಿನ ಅನುನಾಸಿಕಗಳು ಬರಬೇಕು, ಅದನ್ನೇ ಅನುನಾಸಿಕ ಸಂಧಿ ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ಇಲ್ಲಿ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಖಗೆ ನ್ಯಾ ಬಂದಿದೆ, ಛ ವರ್ಗಾಕ್ಷರದಲ್ಲಿ ನ್ಯಾ ಬಂದಿದೆ, ಠ ವರ್ಗಾಕ್ಷರದಲ್ಲಿ ಣ ಬಂದಿದೆ, ಥ ವರ್ಗಾಕ್ಷರದಲ್ಲಿ ನಾ ಬಂದಿದೆ, ಪ ವರ್ಗಾಕ್ಷರದಲ್ಲಿ ಮಾ ಬಂದಿದೆ. ಅದಕ್ಕೊಂದು ಎಕ್ಸಾಂಪಲ್ ಚಿನ್ಮಯ, ಚಿತ್ ಪ್ಲಸ್ ಮಯ. ಇಲ್ಲೇನಾಗಿದೆ? ತ ಪೂರ್ವಾಕ್ಷರದಲ್ಲಿ ಯಾವ್ದಿದೆಯೋ ಅದು. ಅಲ್ಲೇನಾಗಿದೆ? ಚಿನ್ಮಯ, ನಾ ಬಂತು. ನೆಕ್ಸ್ಟ್ ದಿಗ್ನಾಗ, ದಿಕ್ ಪ್ಲಸ್ ನಾಗ, ಇಲ್ಲಿ ಕಾ ಬಂದಿದೆ, ಇಲ್ಲಿ ನ್ಯಾ ಬಂದಿದೆ, ಈ ತರ. ನೆಕ್ಸ್ಟ್ ತನ್ಮಯ, ತನ್ ಪ್ಲಸ್ ಮಯ, ನಾ ಯಾವ್ದ್ರದ್ದು? ತಾದು. ಸನ್ಮಣಿ, ಕಣ್ ಪ್ಲಸ್ ಮಣಿ, ಕಣ್ಮಣಿ. ಜಗನ್ಮಾಯೆ, ಜಗತ್ ಪ್ಲಸ್ ಮಾಯೆ, ಜಗತ್ ಪ್ಲಸ್ ಮಾಯೆ. ಷಟ್ ಪ್ಲಸ್ ಮುಖ, ಸನ್ ಪ್ಲಸ್ ಸನ್ಮಾನ, ಅಮ್ಮಯ. ಸೊ ಹೀಗೆ ಉದಾಹರಣೆಗಳನ್ನ ನೋಡ್ಕೊಳ್ಳೋದ್ರ ಮೂಲಕವಾಗಿ ನಾವೇನ್ ಮಾಡ್ಬೋದು ಅಂತ ಹೇಳಿದ್ರೆ ಇಂತಹ ಸಂಧಿಗಳನ್ನ ಬಿಡಿಸೋದಕ್ಕೆ ಸಾಧ್ಯ ಆಗತ್ತೆ.
ಸೊ ಇವತ್ತು ಇಂದಿನ ತರಗತಿಯಲ್ಲಿ ನಾವು ನೋಡಿರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಸಂಸ್ಕೃತ ಸಂಧಿಗಳನ್ನ ನಾವು ನೋಡಿದ್ವಿ. ಸಂಸ್ಕೃತ ಸಂಧಿಯಲ್ಲಿ ಎರಡು, ಒಂದು ಸ್ವರ ಸಂಧಿ, ಇನ್ನೊಂದು ವ್ಯಂಜನ ಸಂಧಿ ಅಂತ ಹೇಳಿ. I hope Sanskrit ಸಂಧಿಯ ಸ್ವರ ಸಂಧಿಗಳು ಮತ್ತೆ ಸಂಸ್ಕೃತ ಸಂಧಿಯಲ್ಲಿ ಬರ್ತಕ್ಕಂಥ ವ್ಯಂಜನ ಸಂಧಿಗಳು ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಬೇರೆಯವ್ರಿಗೆಲ್ಲ ಶೇರ್ ಮಾಡಿ. ಶೇರ್ ಮಾಡೋದ್ರ ಮೂಲಕವಾಗಿ, ಒಂದು ಲೈಕ್ ಕೊಡೋದ್ರ ಮೂಲಕವಾಗಿ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕವಾಗಿ ನನಗೂ ಕೂಡ ಯೂಸ್ಫುಲ್ ಆಗುತ್ತೆ. ಇನ್ನೂ ಹೆಚ್ಚು ಹೆಚ್ಚು ಈ ರೀತಿಯಾಗಿರ್ತಕ್ಕಂಥ ವಿಡಿಯೋಗಳನ್ನು ಮಾಡೋದಕ್ಕೆ ನನಗೂ ಕೂಡ ಸ್ಫೂರ್ತಿ ಆಗತ್ತೆ. I hope ಎಲ್ಲರಿಗೂ ಅರ್ಥ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. Thank you.